ರೀತಿ ಪ್ರಕಾರ, ನಮ್ಮ ನೀತಿ ಪ್ರಕಾರ ನನ್ನ ಒಂದು ಬೋರ್ಡ್ ಹಾಕೋದು ಎಷ್ಟು ದೊಡ್ಡದಿರಬೇಕು? 1.5 ಫೀಟ್ ಉದ್ದ, 1 ಫುಟ್ ಅಗಲ. ಇದು ಅದರಿಂದ ಹೆಚ್ಚು ನಾನು ನನ್ನ ಹೆಸರು ಕೂಡ ತಿಳಿಸಬಾರ್ದು. ಪುಸ್ತಕ ಓದಿ ಬಾಯಿಪಾಠ ಕಲಿತು ವಾಂತಿ ಮಾಡಿದವನಿಗೆ ಫಸ್ಟ್ ಕ್ಲಾಸ್, ಅವನಿಗೆ ಸೀಟ್ ಸಿಕ್ಕೋದು. ಹಾಗಾಗಿ ಈಗ ಜನ ಏನಾಗಿದ್ದಾರೆ, ಸಂಪೂರ್ಣ ಬದಲಾಗಿದ್ದಾರೆ. ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಅಂತ ಇಲ್ಲ. ನಿಜವಾದ ವಿದ್ಯಾಭ್ಯಾಸ ಅಂದರೆ ಮನುಷ್ಯನಲ್ಲಿ ಒಳಗಿರುವಂತಹ ದೊಡ್ಡ ಒಂದು ಸಂಪತ್ತಿದೆ, ಅವನ ಅನುಭವ, ಅದಕ್ಕೆ ಹೇಳೋದು ಕಾನ್ಷಿಯಸ್ನೆಸ್. ಇದು ಈ ಭೂಲೋಕದ ಎಲ್ಲ ಗೊತ್ತುಂಟು ಅವನಿಗೆ. ಅದನ್ನು ಹೊರಗೆ ತಂದು ಏನು ಅವನಿಗೆ ಬೇಕು ಅಂತ ಅದಕ್ಕೆ ಒತ್ತು ಕೊಟ್ಟು ಪಾಲಿಷ್ ಮಾಡಿ ಜನಕ್ಕೆ ಕೊಡುವುದಕ್ಕೆ ವಿದ್ಯಾಭ್ಯಾಸ ಅಂತ ಹೇಳೋದು. ಅದಕ್ಕೆ ಇಂಗ್ಲೀಷ್ನಲ್ಲಿ ಎಜುಕೇಷನ್ ಅಂತ ಹೇಳ್ತಾರೆ. Education root educe, EDUCE. Educe ಅಂದರೆ ಲ್ಯಾಟಿನಲ್ಲಿ ಡೆಲಿವರಿ ಮಾಡೋದು ಅಂತ, ಒಳಗಿದ್ದದನ್ನು ಹೊರಗೆ ತರೋದು. ಈಗ ನಾವು ಅದೆಲ್ಲ ಮಾಡೋದು, ಹೊರಗಿಂದ ಒಳಗೆ ಹಾಕೋದು. ಏನನ್ನು ನಮಗೇನು ಬೇಕೋ ಅದನ್ನು ಒಳಗೆ ಹಾಕೋದು. ಇಂಥ ವಿದ್ಯಾಭ್ಯಾಸದಲ್ಲಿ ಹುಡುಗರು ಹುಡುಗಿಯರು ಶಾಲೆಗೆ ಹೋಗಿ, ಕಾಲೇಜಿಗೆ ಹೋಗಿ, ಮತ್ತು ಪ್ರೊಫೆಷನಲ್ ಕಾಲೇಜಿಗೆ ಹೋಗುವಾಗ ಕಂಪ್ಲೀಟ್ ರೋಬೋಸ್ ಆಗ್ತಾರೆ. ಮಾಸ್ಟ್ರು ಹೇಳಿದ್ದನ್ನೇ ನಂಬೋದು.
ಹೌದು.
ಹೀಗಿದ್ದರೆ ನಾವು ಏನು ಮಾಡ್ತೇವೆ, ಈ ವಿದ್ಯಾಭ್ಯಾಸವನ್ನು ಕಂಟ್ರೋಲ್ ಮಾಡ್ತಾರಲ್ವ ಇವರು ವ್ಯಾಪಾರಸ್ಥರು. ನಿಮಗೆ ಅದೆಲ್ಲ ಗುಟ್ಟು ಗೊತ್ತಿಲ್ಲ. ನಮ್ಮ ಈ ಅದು ಕೂಡ professional education, medical education control by a big consortium ಅಮೆರಿಕದಲ್ಲಿ. ಅಲ್ಲಿಂದಲೇ ನಾವು ಏಪ್ ಮಾಡೋದು. ನಮ್ಮಲ್ಲಿ ದೊಡ್ಡ ಜ್ಞಾನ ಉಂಟು, ಆಯುರ್ವೇದ ಇಂಥ ನಮ್ಮ ಜ್ಞಾನಗಳು ಅದನ್ನೆಲ್ಲ ಕೆಳಗಿಟ್ಟು ನಾವು ಅಮೆರಿಕದಿಂದ, ಪಾಶ್ಚಾತ್ಯರಿಂದ, ಯುರೋಪಿಯನ್ರಿಂದ ಏನು ಬರ್ತದೆ ಅದನ್ನೇ ವಿದ್ಯಾಭ್ಯಾಸ ಅಂತ ನಾವು ಕಲಿಸ್ತೇವೆ. ಈಗ ಏನಾಗಿದೆ, ಈ ವೈದ್ಯಕೀಯ ಜಗತ್ತು ಒಂದು ವ್ಯಾಪಾರ ಆಗಿದೆ.
ಹೌದು.
ಮುಂಚಿನ ಕಾಲದಲ್ಲಿ ವೈದ್ಯಕೀಯ ಅಂದರೆ ಏನು ಗೊತ್ತಾ ನಿಮಗೆ? ಎರಡು ಮನುಷ್ಯರ ಮಿಲನಕ್ಕೆ ವೈದ್ಯಕೀಯ ಅಂತ ಹೇಳೋದು. ಒಂದು ಮನುಷ್ಯನಿಗೆ ಒಂದು ಕಾಯಿಲೆ ಉಂಟು ಅಥವಾ ಅವನು ಕಾಯಿಲೆ ಉಂಟು ಅಂತ ಎಣಿಸ್ತಾನೆ. ಹಾಗೆ ಅವನು ಇನ್ನೊಂದು ಮನುಷ್ಯನ ಹತ್ರ ಬರ್ತಾನೆ, ಅವನಲ್ಲಿ ಅವನಿಗೆ ಒಂದು ನಂಬಿಕೆ ಉಂಟು. ಆ ನಂಬಿಕೆಯ ಮೇಲೆಯೇ ಈ ಎಲ್ಲ ನಡೀತಾ ಇದ್ದದ್ದು ಮುಂಚಿನ ಕಾಲದಲ್ಲಿ. ಅದಕ್ಕೆ ಹೇಳೋದು ಮೆಡಿಕಲ್ ಕನ್ಸಲ್ಟೇಷನ್ ಅಂತ. ಈ ಎರಡು ಮನುಷ್ಯರು ಒಟ್ಟಾಗೋದಕ್ಕೆ ಹೇಳೋದು ಮೆಡಿಕಲ್ ಕನ್ಸಲ್ಟೇಷನ್ ಅಂತ. ಇವತ್ತೇನಾಗಿದೆ, ಅದೆಲ್ಲ ಹೋಗಿದೆ, ಯಾರು ಬೇಡ ಈಗ. ಎಲ್ಲಿವರೆಗೆ ಅಂದರೆ ಡಾಕ್ಟ್ರ್ ಬೇಡ, ರೋಬೋ ಬರ್ತದೆ ಅಂತ ಹೇಳ್ತಾರೆ. ಕಂಪ್ಯೂಟರ್ನಲ್ಲೇ ನಾವೆಲ್ಲ ಮಾಡ್ತೇವೆ, ಪೇಷಂಟ್ ಬಂದು ಹೇಳಿದರೆ ಸಾಕು, ನಾವೆಲ್ಲ ಟೆಸ್ಟ್ ಮಾಡ್ತೇವೆ, ಎಲ್ಲ ಟೆಸ್ಟ್ ಮಾಡಿದ್ರೆ ನಮ್ಗೆ ತಿಳಿಯುತ್ತದೆ ಅಂತ. ಇದರಷ್ಟು ಒಂದು ಅಜ್ಞಾನ ಯಾವುದೂ ಇಲ್ಲ ಈ ಲೋಕದಲ್ಲಿ. ನನ್ನ ಪ್ರಕಾರ ಮೂರು ಜ್ಞಾನ ಉಂಟು. ಒಂದು ಅಜ್ಞಾನ, ಏನು ಗೊತ್ತಿಲ್ಲ ಅವನಿಗೆ. ಇನ್ನೊಂದು ವಿಜ್ಞಾನ. ನಿಜವಾದ ವಿಜ್ಞಾನ ಏನಾಗಬೇಕು, ಈ ಲೋಕ ಹೇಗೆ ನಡೀತೆ ಅಂತ ತಿಳ್ಕೊಳ್ಳುವ ಕುತೂಹಲಕ್ಕೆ ವಿಜ್ಞಾನ ಅಂತ ಹೇಳೋದು. ಇನ್ನೊಂದು ಸುಜ್ಞಾನ ಇದೆ, ಅದು ಮೂರನೇದು. ಅಲ್ಲಿ ತನ್ನ ತಲೆಯಲ್ಲೇ ಏನಾಗ್ತದೆ ಇದನ್ನೆಲ್ಲ ನಾವು ಪ್ರಕ್ರಿಯೆ ಏನಾಗ್ತದೆ ಅಂತ ತಿಳ್ಕೊಳ್ಬೇಕು. ಇದನ್ನು ಆಲೋಚನೆ ಮಾಡಿದರೆ ನಮ್ಮ ವೈದ್ಯಕೀಯ ವಿದ್ಯಾಭ್ಯಾಸ ಸರಿದಾರಿಯಲ್ಲಿ ಹೋಗ್ತಾ ಇಲ್ಲ. ನಾನೊಂದು ಪುಸ್ತಕ ಬರೆದೇನೆ ತುಂಬ ವರ್ಷದ ಹಿಂದೆ, what doctors don't get to study in medical school ಅಂತ. ನಾವು ವೈದ್ಯಕೀಯ ಕಾಲೇಜಿನಲ್ಲಿ ಏನನ್ನು ಕಲಿಸುವುದಿಲ್ಲ ಅಂತ. ಇದು ಬರ್ತದೆ ಯಾವಾಗ? ಸಾಧಾರಣ 50 ವರ್ಷದ ಅನುಭವದ ನಂತರ.
ಓಕೆ.
ನಾನೀಗ ಕಲಿಸ್ಲಿಕ್ಕೆ ಶುರು ಮಾಡಿ 50 ವರ್ಷಕ್ಕೆ ಹೆಚ್ಚಾಯಿತು. ಈ ಅನುಭವದಲ್ಲಿ ನಾನು ಈ ಪುಸ್ತಕ ಬರೆದವಾಗ ನಮ್ಮ ದೇಶದಲ್ಲಿ ಈ ಪುಸ್ತಕವನ್ನು ಬಹಳ ಹಾಳಾಗಿ ನೋಡಿದರು, ನಮ್ಮ ತುಂಬ ಕ್ರಿಟಿಸೈಸ್ ಮಾಡಿದರು. ಆದರೆ ಬ್ರಿಟಿಷ್ ಮೆಡಿಕಲ್ ಜರ್ನಲ್ ಎಡಿಟರ್ ಹೇಳಿದರು, ಇದು ಒಂದು ಪಠ್ಯಪುಸ್ತಕ ಅಲ್ಲ, ಇದು ಒಂದು ದೊಡ್ಡ ಪ್ರಾಫೆಟ್ ಬರೆದಂಥ ಒಂದು ಇದು ಏನು ಒಂದು ವಿಶೇಷ ರೂಪದ ಪುಸ್ತಕ ಅಂತ ಬರೆದ. ಅದರ ನಂತರ ಅದು ಕಂಡಪಡೆ ಮಾರಿ ಹೋಯಿತು. ಈಗಲೂ ಅದು ಮಾರಿ ಹೋಗ್ತಾ ಉಂಟು. ಎಷ್ಟೋ ಈಗ 5ನೇ ಆವರ್ತಿಗೆ ಬಂದಿದೆ. ಇದನ್ನು ಬರಿಬೇಕಾದ್ರೆ ಆಲೋಚನೆ ಮಾಡಬೇಕು, ನಮ್ಮಲ್ಲಿ ಏನು ನ್ಯೂನತೆ ಉಂಟು.
ಓಕೆ.
ನಮ್ಮಲ್ಲಿ ದೊಡ್ಡ ನ್ಯೂನತೆ ಏನು ಅಂದರೆ, ಈಗ ನಾವು ವೈದ್ಯಕೀಯವನ್ನು ಈ ಎರಡು ಮನುಷ್ಯ ಬಂದು ಒಬ್ಬನೊಬ್ಬರು ನಂಬಿಕೆಯನ್ನು ನಡೆಯುವ ಕೆಲಸವನ್ನು ನಾವು ಮಾರ್ಕೆಟ್ ಪ್ಲೇಸಿಗೆ ಕರ್ಕೊಂಡು ಹೋಗಿದ್ದೇವೆ. ಒಮ್ಮೆ ನೀವು ಮಾರ್ಕೆಟ್ ಪ್ಲೇಸಿಗೆ ಕರ್ಕೊಂಡು ಹೋದ market forces work on that. Market forces ಅಂದರೆ ಏನು? ಒಂದು ಲಾಭ, ದೊಡ್ಡ ವಿಷಯ ಲಾಭ. ಇವತ್ತು ನಾವೇನು ಮಾಡಿದರೆ ಅದನ್ನು ಇಂಡಸ್ಟ್ರಿ ಮಾಡಿದ್ದೇವೆ. ಈ ಇಂಡಸ್ಟ್ರಿ ಅಂತ ಹೇಳೋದು ಮನುಷ್ಯನಿಗೊಂದು ಶಾಪ. ನಾನು ಇದನ್ನು ಹೇಳಬಾರ್ದು, ಯಾಕಂದರೆ ತುಂಬ ಇಂಡಸ್ಟ್ರಿ ಅವರು ಈಗ ದುಡ್ಡು ಮಾಡಿದ್ದಾರೆ, ದೇಶ ಒಳ್ಳೆಯದಾಗಿದೆ ಅಂತ ನಾವು ಎಣಿಸ್ತಾ ಇದ್ದೇವೆ. ಆದರೆ ಮೊದಲಿಗೆ ಇಂಡಸ್ಟ್ರಿ ಬಂದಾವಾಗ, ಮೊದಲಿಗೆ ಇಂಡಸ್ಟ್ರಿ ಬಂದ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ. 1802ನೇ ಇಸ್ವಿಯಲ್ಲಿ ಇಂಗ್ಲೆಂಡ್ನಲ್ಲಿ ಒಂದು ಇಂಡಸ್ಟ್ರಿ ಶುರುವಾಯಿತು. ಅದಕ್ಕೆ ಹೇಳೋದು ಇಂಡಸ್ಟ್ರಿಯಲ್ ರಿವಲ್ಯೂಷನ್ ಅಂತ. ಆವಾಗ ಅಲ್ಲಿ ಒಬ್ಬ ದೊಡ್ಡ ಕವಿ ಇದ್ದ, ಅವನ ಹೆಸರು ವಿಲಿಯಂ ವರ್ಡ್ಸ್ವರ್ತ್ ಅಂತ. ಅವನೊಂದು ಪದ್ಯ ಬರ್ದ, ಏನು ಅಂದರೆ, ಈ ಇಂಡಸ್ಟ್ರಿ ಬಂದದ್ರಿಂದ ನಮಗೆ ಹಣ ಬಂದದ್ರಿಂದ ನಾವೆಲ್ಲ ಹಾಳಾಗ್ತೇವೆ ಅಂತ ಬಹಳ ಚೆನ್ನಾಗಿ ಬರ್ದಾನೆ. ಅದನ್ನೆಲ್ಲ ನಾನು ಹೇಳೋದಿಲ್ಲ ನಿಮಗೆ, 4 ಲೈನ್ ಹೇಳ್ತೇನೆ. The world is too much with us, late and soon, getting and spending we lay waste our powers. ಅಂದರೆ ನಮ್ಮ ಶಕ್ತಿಯನ್ನೆಲ್ಲ ಹಣ ಮಾಡುವುದಕ್ಕೆ, ಹಣ ವ್ಯಯಿಸುವುದಕ್ಕೆ ಖರ್ಚು ಮಾಡ್ತಾ ಇದ್ದೇವೆ. Little do we see in nature there is ours. ಈ ಲೋಕದಲ್ಲಿ ನಮ್ಮದೇ, ನಮಗೆ ಬೇಕಾದ್ದೇ, ದೇವರು ಕೊಟ್ಟದ್ದೇ ಎಷ್ಟೋ ಒಳ್ಳೆಯ ವಿಷಯಗಳಿವೆ, ಇದನ್ನೆಲ್ಲ ಮರೆತು ಬಿಟ್ಟಿದ್ದೇವೆ ನಾವು. ಅದು ಮತ್ತೆ ಕೊನೆಗೆ ಹೇಳ್ತಾನೆ, we have sold our soul to the devil a sordid boon ಅಂತ. ಈ ಇಂಡಸ್ಟ್ರಿ ಅಂತ ಹೇಳೋದು ನಮ್ಮನ್ನು, ನಮ್ಮ ಆತ್ಮವನ್ನು, ನಮ್ಮ ಸೋಲನ್ನು ಮಾರಿಕೆ ಹೋಗಿದೆ. ಎಲ್ಲಿಗೆ? ಭೂತಕ್ಕೆ ಮಾರಿದ್ದೇವೆ ನಾವು, ಡೆವಿಲ್. ಇದು ಒಂದು ಸಾರ್ಡಿಡ್ ಬೂನ್, ಇದರಷ್ಟು ದೊಡ್ಡ ಒಂದು ದೊಡ್ಡ ಶಾಪ ನಮಗೆ ಅಂತ ಹೇಳಿದ್ದಾನೆ. ಇದು ಬಹಳ ಸತ್ಯದ ಮಾತು. ಇವತ್ತು ನಾವು ಮೆಡಿಸಿನನ್ನು ಇಂಡಸ್ಟ್ರಿ ಮಾಡಿ we have made it a sordid boon. ಈ ಎಲ್ಲ ಈ ಇಂಡಸ್ಟ್ರಿಯಲ್ಲಿ, ಮೆಡಿಕಲ್ ಇಂಡಸ್ಟ್ರಿಯಲ್ಲಿ ಇದ್ದವರಿಗೆಲ್ಲ ಆ ಆತ್ಮ ಅಂತ ಹೇಳೋದು, ತಮ್ಮ ಒಂದು ಸೋಲ್ ಅಂತ ಹೇಳೋದಿಲ್ಲ, ಅದನ್ನು ಮಾರಿದ್ದಾರೆ. ಈಗ ಆಸ್ಪತ್ರೆಗಳು ಲಾಭ ಮಾಡಲಿಕ್ಕೆ, ವೈದ್ಯರು ಹೋದ ಲಾಭ ಮಾಡಲಿಕ್ಕೆ, ಇದು ತೊಂದರೆ ಇಲ್ಲ, ಎಲ್ಲರೂ ಲಾಭ ಮಾಡಬೇಕು. ಆದರೆ ಲಾಭಕ್ಕೂ ಒಂದು ನೀತಿ ಇರಬೇಕು. ಈ ಲೋಕ ನಡೆಯುವುದು ಹೇಗೆ ಅಂತ ಋಗ್ವೇದದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ. ಈ ಲೋಕ ನಡೀಲಿಕ್ಕೆ ಎರಡು ಚಕ್ರ ಉಂಟಂತೆ. ಏನದು? ಸತ್ಯಂ ಬೃಹದ್ರೀತಂ ಉಗ್ರಂ ವಿಶ್ವಂ ಧಾರಯಂತಿ. ಈ ಲೋಕ ನಡಿಬೇಕಾದ್ರೆ ಎರಡು ಚಕ್ರ ಬೇಕು. ಒಂದು ಚಕ್ರ ಸತ್ಯ. ಆ ಸತ್ಯವೇ ನಾವು ಹೇಳೋದು ಸತ್ಯಮೇವ ಜಯತೆ ಅಂತ. ಆದರೆ ಮಾಡುವುದೇನು? ಅನೃತಮೇವ ಜಯತೆ. ಸುಳ್ಳಿಗೆ ನಾವು ಲಾಭ ಕೊಡೋದು, ಸುಳ್ಳಿಗೆ ಮರ್ಯಾದೆ ಕೊಡೋದು, ಸತ್ಯಕ್ಕೆ ಮರ್ಯಾದೆ ಕೊಡೋದಿಲ್ಲ. ಹಾಗಾಗಿ ಸತ್ಯ ಸತ್ತೋಗಿದೆ. ಸತ್ಯ ಮಾಡಿದವನು ಸತ್ಯ ಹೋಗ್ತಾನೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳು ಹೇಳಿದವನು ದುಡ್ಡು ಮಾಡ್ತಾರೆ ಅಂತ. ಆದರೆ ಹಾಗೆ ಇನ್ನೊಂದು ರೀತಮ್, ರೀತಮ್ ಅಂದರೆ ನೀತಿ, ನೀತಿ ಅಂದರೆ ಎಥಿಕ್ಸ್. ಅದು ಯಾವುದು? ಬೃಹದ್ ರೀತಮ್, ಬಹಳ ದೊಡ್ಡ ರೀತಿಯಲ್ಲಿ ನೀತಿ ಬರಬೇಕು. ಅದು ಉಗ್ರಂ, ಅದನ್ನು ನಾವು ಜೀವನದಲ್ಲಿ ಅಳವಡಿಸಬೇಕು. ಆವಾಗ ಮಾತ್ರ ಲೋಕ ನಡೀತದೆ. ಇದನ್ನು ಎರಡನ್ನು ನಾವು ಮಾಡಿದರೆ ಈಗ ನಡೆಯುವುದೆಲ್ಲ ನೋಡಿ ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ರೀತಿ ಪ್ರಕಾರ, ನಮ್ಮ ನೀತಿ ಪ್ರಕಾರ ನನ್ನ ಒಂದು ಬೋರ್ಡ್ ಹಾಕೋದು ಎಷ್ಟು ದೊಡ್ಡದಿರಬೇಕು? 1.5 ಫೀಟ್ ಉದ್ದ, 1 ಫುಟ್ ಅಗಲ. ಇದು ಅದರಿಂದ ಹೆಚ್ಚು ನಾನು ನನ್ನ ಹೆಸರು ಕೂಡ ತಿಳಿಸಬಾರ್ದು.
ವೈದ್ಯಕೀಯ ಕ್ಷೇತ್ರ ಯಾವ ರೀತಿ ಬಿಸ್ನೆಸ್ ಸೆಂಟರ್ ಆಗಿದೆ ಅನ್ನೋದ್ರ ಬಗ್ಗೆ Dr. B M Hegde ಅವರು ಮಾತನಾಡ್ತಾ ಇದ್ರು. ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಇನ್ನೂ ಬೆಳಕು ಚೆಲ್ಲಬೇಕಾಗಿದೆ.